ಜನಪದ ಕಲೆಯಲ್ಲಿ ಅಲೆಮಾರಿ ಜನಾಂಗದ ಬುರ್ರಾ ಕತೆ ಒಂದು ಜನಪ್ರಿಯ ಕಲಾ ಪ್ರಕಾರವಾಗಿದ್ದು, ಇಂತಹ ಅಪರೂಪದ ಕಲೆಯನ್ನು ಗ್ರಾಮೀಣ ಭಾಗದಲ್ಲಿ ಉಳಿಸಿ ಬೆಳೆಸುತ್ತಿರುವ ಅಲೆಮಾರಿ ಜನಾಂಗದ ಬುರ್ರಾ ಕತೆ ಶಾಂತಮ್ಮಗೆ ಈ ಬಾರಿಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕು ಎಂದು ಬುಡುಗ ಜಂಗಮ ಸಮಾಜದ ಜಿಲ್ಲಾಧ್ಯಕ್ಷ ಪಂಡಿತ್ ಶಿರವಾಟಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. chitapur ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ chitapur ತಾಲೂಕಿನ ರಾಮತೀರ್ಥ ಗ್ರಾಮದ ಶಾಂತಮ್ಮ ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಬುರ್ರಾ ಕತೆ ಕಲಾ ಸೇವೆಯನ್ನು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದರಿಂದ ಈ ಭಾಗದ ಎಲ್ಲರೂ ಬುರ್ರಾ ಕತೆ ಶಾಂತಮ್ಮ ಎಂದೇ ಗುರುತಿಸುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಶಾಂತಮ್ಮ, ಯಲ್ಲಮ್ಮ ಶಿರವಾಟಿ, ನಿರ್ಮಲಾ ಶಿರವಾಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗ ಬುರ್ರಕತೆ ಶಾಂತಮ್ಮನವರು ರಾಮತೀರ್ಥ ಗ್ರಾಮದವರು, ತಾಲೂಕು chitapur, ಜಿಲ್ಲೆ ಕಲಬುರಗಿ. ಯಾಕಂತಂದ್ರೆ ಇವರು ಸುಮಾರು ಒಂದು ಮೂವತ್ತೊಂಬತ್ತು ವರ್ಷಗಳಿಂದ ಈ ಜಾನಪದ ಆ, ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಯಾಕಂದ್ರೆ ಈ ನಾಡಿನ ಸಂಸ್ಕೃತಿಯನ್ನು, ಈ ನಾಡಿನ ಒಂದು ಕಲ್ಚರನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದಾರೆ. ಯಾಕಂದ್ರೆ ನಾವು ಅಲೆಮಾರಿ ಜನಾಂಗದವರು, ಬುಡಗ ಜಂಗಮ ಸಮುದಾಯದಿಂದ ಬಂದವರು. ಈ ಕಲೆನೇ ನಮ್ಮ ಕುಲಕಸಬಾಗಿ, ಈ ಕಲೆಯೇ ನಮ್ಮ ಬೆನ್ನೆಲುಬಾಗಿ, ಈ ಕಲೆಯೇ ನಮ್ಮ ಬದುಕು ಅಂತ ಹೇಳ್ಬಿಟ್ಟು ನಾವು ನಂಬಿಕೊಂಡು ಆ ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದೇವೆ. ನಮ್ಮ ಜನರು, ನಮ್ಮ ತಾಯಿಯವರು, ಇವರ ಹೆಸರು ಆ, ಬುರ್ರಕತೆ ಶಾಂತಮ್ಮ ಎಂದು, ಹಾಗೂ ಅವರ ಸಂಗಡಿಗರು ಯಲ್ಲಮ್ಮ, ಬುರ್ರಕತೆ ಯಲ್ಲಮ್ಮ ಅಂತೇಳಿ, ಅವರ ಸಂಗಡಿಗರು ನಿರ್ಮಲಾ ಅವರು. ಯಾಕ್- ಅದಕ್ಕಾಗಿ ಈ ಇವತ್ತು ಏನು ಮುಖ್ಯವಾಗಿ ವಿಷಯ ಏನಂತಂದ್ರೆ, ನಾವು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಸಾಹೇಬ್ರ ಹತ್ರ ನಾವು ಹೋಗಿದ್ವಿ, ಅವರಿಗೂ ಮನವಿ ಕೊಟ್ಟಿದ್ವಿ, ಹಾಗೂ ಮತ್ತ ಶಿವರಾಜ್ ತಂಗಡಿ ಸರ್ ಅವರಿಗೂ ಕೊಟ್ಟಿದ್ದೀವಿ, ಮತ್ತ ಆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸರ್ ಅವರ ಆಫೀಸಲ್ಲಿನೂ ಕೊಟ್ಟಿದ್ದೀವಿ. ಯಾಕಂದ್ರೆ ನಮಗೆ ಈ ಒಂದು ಹಳ್ಳಿಯಲ್ಲಿ ಇರುವಂತ ಜನ, ಯಾಕಂದ್ರೆ ಈ chitapur ಜಿಲ್ಲೆಯಲ್ಲಿ, ಗುಲ್ಬರ್ಗ chitapur ತಾಲೂಕಿನಲ್ಲಿ ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಇನ್ನ ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತೊಂಬತ್ತು ವರ್ಷಗಳಿಂದ ಕಲೆ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ.
ನೀನೇ ಹೋಗತಿದ್ದೆ ಕೇಳೋ ಸಿದ್ದಣ್ಣ, ತಂದನ ತಂದನ ತಾನ ತಂದನಾನ. ಹಣದ ತಾಯವು ಲಕ್ಷ್ಮೀ ದೇವಮ್ಮ, ಹಣದ ತಂದೆನ ಓಜಾರ ಮಹಾರಾಜ, ಹಣದಮ್ಮ ಮಕ್ಕಳು ಹುಟ್ಟಿದ ಬಾರ ತಿಂಗಳಾಗ ಅವು ಕಡದ ತಾಯಿಯ ತೀರಳಮ್ಮ.
ತಂದೆಯೇ ಕೂಡನ ಓ ಜಾರ ಮಹಾರಾಜ. ಮಕ್ಕಳ ಮ್ಯಾಲ ಮರ ತಾಯಿನ ತಂದಾನ. ತಾಯಿ ಹೊಟ್ಟಿಯ ಮಣ್ಣು ಸುರಬಲಮ್ಮ. ನಮ್ಮ ತಂದೆ ಪ್ರಿಯಾಂಕಾ ಹೆಸರುಗಳ ಪ್ರಿಯಾಂಕಾ ಮುಖ್ಯನ ಹುಲಿ ಮಗ ಬೆಳದನ ತೊರಿ ಮಗ ಯಾರ ಹೆಸರು ವೇಳಾನ? ತಾಯಿ ತಂದೆ ಹೆಸರು ಮ್ಯಾಲು, ಅಜ್ಜ ಮುತ್ತನ ಹೆಸರು ಮ್ಯಾಲು ನಮ್ಮನ ಬೆಳಿತೀವಿ. ನಿನ್ನ ತರ್ಲಾ ಕತ್ತನ ಉಣ್ಣಲಾತ ಪ್ರಿಯಾಂಕ ಮುಖ್ಯನ ಹುಲಿ ಮಗ ಬೆಳದನ ತೊರಿ ಮಗ ತಾಯಿ ತಂದೆ ಹೊಟ್ಟಿಲೆ ಸರ್ದಾರಿ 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 ವೈರಾನ.
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgery ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.